ಆ ಹೋಮಕ್ಕೆ ತುಪ್ಪ ಹಾಕ್ತಾರೆ, ಶ್ರುವ ಅಂತೇಳಿ, ಅದು ಇದು ಹ್ಞೂ ಯಜ್ಞಯಾಗಾದಿಗಳಲ್ಲಿ ಮಾಡುವಾಗ ಕೆಳದಿಯ ಕೆಳದಿ ಅರಸ ಕಾಲದ ಈ ಅಘೋರೇಶ್ವರ ಟೆಂಪಲ್ದು ರಥ ರಥ ಇದು
ಹಾಂ ಹಾಂ. ಓ, ಯಜ್ಞ ಯಾಗಾದಿಗಳನ್ನ ಮಾಡಬೇಕಾದ್ರೆ. ಓ
ಹಳೆಯ ರಥ. ಇದನ್ನು ನಾವು ಅವರು ಹೊಸ ರಥ ಮಾಡಿಸಿದ್ರು, ನಾವು ಜಿಲ್ಲಾಧಿಕಾರಿಗಳಿಗೆ ಅವರಿಗೆಲ್ಲ ಬರೆದು ಇಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ ಅಂತೇಳಿ ತೊಗೊಂಬಂದು ಇದಕ್ಕೋಸ್ಕರ ಕಟ್ಟಿರೋ ಇದು ಗಿದ್ ಕೊಳಗ ಅಂತಾರೆ, ಗಿದ್ನ ಅಂತಾರೆ ಅದರ.
ಹಾಂ, ನೋಡಿ ಭತ್ತ ಅಳ್ದಿದ್ರೆ ಹಾಗೇನೆ ಇದೆ, ಅಂಟ್ಕೊಬಿಟ್ಟಿದೆ.
ಹ್ಞೂ ಅನೇಕ Keladi ಕಾಲಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಇತರ ಬೇರೆ ಬೇರೆ ಕಾಲಘಟ್ಟ ಸಂಬಂಧಪಟ್ಟಂಥ ಆ್ಯಂಟಿಕ್ಸ್ ನೀವೆಲ್ಲ ನೋಡ್ತಾ ಇದ್ದೀರ ಇಲ್ಲಿ. ವಿಗ್ರಹಗಳು ಇದು ಈ ಥರದ್ದೆಲ್ಲ ಶಿಲಾಶಾಸನಗಳಾಗಿರ್ಬೋದು, ಶಿಲಾ ವಿಗ್ರಹಗಳಾಗಿರ್ಬೋದು, ಮರದ ಕೆತ್ತನೆ ವಸ್ತುಗಳಾಗಿರ್ಬೋದು, ಆ ಥರದ್ದೆಲ್ಲವನ್ನು ನಾವು ಸಂಗ್ರಹ ಮಾಡಿ ಒಂದು ವಸ್ತು ಸಂಗ್ರಹಾಲಯ ಇಲ್ಲಿ ಮಾಡಿದೆ.
ಓ, Keladi ರಾಜ್ಯವನ್ನಾಳಿದ್ದ ಅಧಿಪತಿಗಳು.
ಹಾಂ, ವಂಶಾವಳಿ.
ಓ, ವಂಶಾವಳಿ.
ನಂತರ ದೊಡ್ಡ ಸಂಕಣ್ಣ ನಾಯಕ, ದೊಡ್ಡ ಸಂಕಣ್ಣ ನಾಯಕನೇ ಇಡೀ ಭಾರತ ತೀರ್ಥಯಾತ್ರೆ ಮಾಡಿ ಅವನು ವೀರಭದ್ರ ಪ್ರತಿಷ್ಠಾಪನೆ ಮತ್ತು ಮಹಾರಾಷ್ಟ್ರದಲ್ಲಿ ಅಘೋರೇಶ್ವರನ ಮೂರ್ತಿಯನ್ನು ಬರ್ಕೊಂಬಂದು ಇಕ್ಕೇರಿನಲ್ಲಿ ಅಘೋರೇಶ್ವರ ಟೆಂಪಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮೂವತ್ತೆರಡು ಕೈಯಿನ ವಿಗ್ರಹ ಇರೋದು. ಇದು ಶೃಂಗೇರಿ ಮಠಕ್ಕೆ ಕೆಳದಿ ಕೊಟ್ಟರು ಕೆಂಪಿನ ಗೋಪಾಲಕೃಷ್ಣ ಅಂತೇಳಿ.
ಚಿನ್ನದ ಅದು.
ಸುತ್ತಲೂ ಚಿನ್ನ, ಒಳಗಡೆ ಕೆಂಪು ಹರಳದು.
ವೀಕ್ಷಕರೇ, ನಾವಿವಾಗ ಕೆಳದಿಯಲ್ಲಿರುವಂತಹ Keladi ಮ್ಯೂಸಿಯಂಗೆ ಹೋಗ್ತಿದ್ದೀವಿ. ಇಲ್ಲಿ Keladi ಇತಿಹಾಸಕ್ಕೆ ಸಂಬಂಧಪಟ್ಟಂತ ವಸ್ತುಗಳ ಸಂಗ್ರಹಾಲಯ ಇದೆ. ಬನ್ನಿ, ಎಲ್ರಿಗೂ ಒಂದು ರೀತಿ ಟೂರ್ ಮಾಡ್ತೀವಿ. ಇಲ್ಲಿ ಏನೆಲ್ಲ ವಸ್ತುಗಳಿದೆ ಅಂತ ತೋರ್ಸೋಂಥ ಪ್ರಯತ್ನ ಮಾಡ್ತೀವಿ, ಬನ್ನಿ. ಸರ್, ಮ್ಯೂಸಿಯಮ್ಮು ಯಾವಾಗಾಯಿತು, ಹೇಗಾಯಿತು, ಯಾವ ರೀತಿ?
ಇಲ್ಲಿ ಗುಂಡಾ ಜೋಯಿಸ್ ಅಂತ ಒಬ್ಬರು ಇದ್ದರು, ಇದ್ದಾರೆ, ಈಗಲೂ ಇದ್ದಾರೆ, ತೊಂಬತ್ನಾಲ್ಕು ವರ್ಷ.
ಕೆಳದಿಯವರೇನಾ?
ಹೌದೌದು. ಅವರ ಒಂದು ಆಸಕ್ತಿ ಮೊದಲು ಅವರ ಮನೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ, ಆ ಮೇಲ್ಗಡೆ ರೋಡಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದರು. ನಂತರದಲ್ಲಿ ಅದಕ್ಕೆ ನಮ್ಮ archaeological department sir director doctor S R Rao ಅವ್ರಿಗೆ ಮಾನ್ಯುಮೆಂಟ್ಸ್ ಎಲ್ಲ ನೋಡೋಕ್ಕೆ ಬಂದಾಗ ಅದನ್ನು ನೋಡಿ ಅದಕ್ಕೊಂದು ಒಳ್ಳೆಯ ರೂಪ ಕೊಡಬೇಕು ಅಂತೇಳಿ ಅವರು ಆ ಒಂದು ಟ್ರಸ್ಟ್ ಮಾಡಿದರು. Keladi ವಸ್ತು ಸಂಗ್ರಹ ಸಂಶೋಧನಾ ಕೇಂದ್ರ ಟ್ರಸ್ಟ್ ಅಂತೇಳಿ ಮಾಡಿಸಿ ಅವರು ಅಧ್ಯಕ್ಷರಾಗಿದ್ದರು. ಇವರು ಗುಂಡಾಜೋಯಿಸ್ ಸೆಕ್ರೆಟ್ರಿ ಆಗಿದ್ದರು. ಆಮೇಲೆ ಜಿ ಎಸ್ ದೀಕ್ಷಿತ್ತು, ದೊಡ್ಡ ದೊಡ್ಡ ವಿದ್ವಾಂಸರು, ಇತಿಹಾಸಕಾರರೆಲ್ಲ ಒಂದು ಎಂಟತ್ತು ಜನದ ಕಮಿಟಿ ಮಾಡಿದರು ಅವರು. ಮಾಡಿ ಅದ್ರ ಮೂಲಕವಾಗಿ ಅದನ್ನ ಡೆವಲಪ್ ಮಾಡೋಕ್ಕೆ ಮಾಡಿದರು. ಡಾಕ್ಟರ್ ಆ ಸುಂದರ ಅಂತೇಳಿ ಆ ಟೈಮಲ್ಲಿ ಸ್ಟೇಟ್ ಆರ್ಕಿಯಾಲಜಿ ನಿರ್ದೇಶಕರು, ಅವ್ರ ಹತ್ರ ಇವರೆಲ್ಲ ಮಾತಾಡಿ, ನಮ್ದು ಇನ್ನೊಂದು ಅಲ್ಲಿ ಬಿಲ್ಡಿಂಗ್ ಇದೆ, ಅದನ್ನು ಗೆಸ್ಟ್ ಹೌಸ್ ಮಾಡಿದ್ವಿ, ಹಳೆಯ ಬಿಲ್ಡಿಂಗ್, ಅಲ್ಲಿ ಸಂಸ್ಥೆ ಪ್ರಾರಂಭ ಆಯಿತು. ನಂತರದಲ್ಲಿ
ಬಂಡವಾಳ ಸರ್?
ಸರ್ಕಾರದಿಂದ ತಂದರು, ಕೇಂದ್ರ ರಾಜ್ಯ ಸರ್ಕಾರದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರು ಕಟ್ಸ್ಕೊಟ್ರು ಆ ಬಿಲ್ಡಿಂಗು,
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ತರಿಸಿದರು. ಆ ನಂತರದಲ್ಲಿ ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆ ಬಿಲ್ಡಿಂಗ್ ಓಪನ್ ಆಯಿತು. ನಂದೇ ಫಸ್ಟ್ ಅಪಾಯಿಂಟ್ಮೆಂಟಲ್ಲಿ ಕ್ಯುರೇಟರಾಗಿ ನಾನು ಅಲ್ಲಿ ಬಂದೆ. ನಂತರದಲ್ಲಿ ಕೆಲವು ನಾವು ಗೌರ್ಮೆಂಟ್ ಗ್ರ್ಯಾಂಟ್ಸ್ಗೆ ಇದಕ್ಕೆಲ್ಲ ಅಪ್ಲಿಕೇಶನ್ ಹಾಕಿ ಎರಡು ಸಾವಿರನೇ ಇಸ್ವಿನಲ್ಲಿ ಗ್ರ್ಯಾಂಟಿನ್ ಏಡ್ಗೆ ಅಡ್ಮಿಟ್ ಆಯಿತು ಸಂಸ್ಥೆ ಇದು.
ಅಂಥರಲ್ಲಿ ಎಸ್ ಆರ್ ರಾವ್ ಅವರು ಕೇಂದ್ರ ಸರ್ಕಾರದಲ್ಲಿ ಮಾತಾಡಿ ಅಲ್ಲಿ ನಿರ್ದೇಶಕರನ್ನ ಕರ್ಕೊಂಬಂದು ಜಾಗ ತೋರಿಸಿ ಈ ಒಂದು ಕಟ್ಟಡಕ್ಕೆ ಒಂದು ಗ್ರ್ಯಾಂಟ್ಸ್ ತಂದರು ಅವರು. ಆ ನಂತರ ಅಲ್ಲಿಂದ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಶಿಫ್ಟ್ ಮಾಡಿದ್ವಿ. ಪ್ರಧಾನ ಕೊಡುಗೆ ಗುಂಡಾ ಜೋಯಿಸ್ರವರು. ಅವರು ಹಗಲು ರಾತ್ರಿ Keladi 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 ಅವರು ಬರೆದಿರುವಷ್ಟು ಗ್ರಂಥಗಳು, ಲೇಖನಗಳು ನಾವು ನೆನೆಸಬೇಕು. ನಂತರ ಅವ್ರ ಮಗನೂ ಕೂಡ ಅವ್ರ ಜೊತೆ ನಮ್ಮ ಜೊತೆ ಇಲ್ಲಿ ವೆಂಕಟೇಶ್ ಜೋಯಿಸ್ ಅಂತ ಇದ್ದವರು ಇದರ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ. ಈ ರೀತಿ ಸಂಸ್ಥೆ ಪ್ರಾರಂಭ ಆಗಿ ನಾವೊಂದು ಎಂಟತ್ತು ಜನ ಇಲ್ಲಿ ಅಪಾಯಿಂಟ್ಮೆಂಟ್ ಆದ್ವಿ ಏಡೆಡ್ ಇನ್ಸ್ಟಿಟ್ಯೂಷನ್ ಆಗಿ. ಎರಡು ಸಾವಿರದ ಐದರಲ್ಲಿ ಇದನ್ನು ಟ್ರಸ್ಟೀಸು ಎಲ್ಲ ವಯಸ್ಸಾದವರಾದ್ರಿಂದ ಎಲ್ಲ ನಿವೃತ್ತ ರಿಟೈರ್ಡ್ ಪರ್ಸನ್ಸು ಅದನ್ನು ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಹಸ್ತಾಂತರ ಮಾಡಿದರು. ಕುವೆಂಪು ವಿಶ್ವವಿದ್ಯಾಲಯ ಒಪ್ಪಿಕೊಂಡ ನಂತರ ಕುವೆಂಪು ವಿಶ್ವ ಅಂಡರ್ ಅಂಡರಲ್ಲಿ ಈ ಒಂದು ಸಂಸ್ಥೆ ಈಗ ಮುಂದುವರಿತಾ ಬಂದಿದೆ. ಹೀಗೆ ಹಂತ ಹಂತವಾಗಿ ಸುತ್ತಮುತ್ತಲು ಗ್ರಾಮಗಳ ಹಳ್ಳಿಗಳ ಸರ್ವೆ ಎಲ್ಲ ಮಾಡಿ ಅನೇಕ ವಸ್ತುಗಳನ್ನು ಸಂಗ್ರಹ ಮಾಡಿದ್ವಿ, ತಾಳೆ ಗ್ರಂಥಗಳನ್ನು ಮಾಡಿದ್ವಿ, ಐತಿಹಾಸಿಕ ದಾಖಲೆಗಳ ಸಂಗ್ರಹ ಮಾಡಿದ್ವಿ, ದೊಡ್ಡ ದೊಡ್ಡ ವ್ಯಕ್ತಿಗಳ ಕಾಗದ ಪತ್ರಗಳು, ಉದಾಹರಣೆಗೆ ಸರ್ ಮಿರ್ಜಾ ಇಸ್ಮಾಯಿಲ್ ಇರ್ಬೋದು, ವಿಶ್ವೇಶ್ವರಯ್ಯನವ್ರ ಕ ಹಸ್ತಪ್ರತಿ ಇರತಕ್ಕಂತಹ ಅಲ್ಲೇ ಪತ್ರಗಳಿರ್ಬೋದು, ಮೈಸೂರು ಸಂಬಂಧಪಟ್ಟಂತಹ ಪತ್ರಗಳಿರ್ಬೋದು, ಅನೇಕ ತಾಳೆ ಗ್ರಂಥಗಳು, ಕಡತಗಳು. ವಿಶೇಷವಾಗಿ ಕಡತಗಳು ಅಂದರೆ ಅದು ಪ್ಯಾಲೇಸ್ ರೆಕಾರ್ಡ್ಸು. ಅದೇನು ಅಂದರೆ ಒಂದು ಸಂವತ್ಸರಕ್ಕೆ ಒಂದು ಕಡತ ಇರುತ್ತೆ. ಅದರೊಳಗೆ ಆ ಎಲ್ಲ ಈಗ ಹೆಂಗೆ ಆಫೀಸಲ್ಲಿ ಒಂದು ಕಾಪಿ ಇಟ್ಕೊಂಡಿರ್ತಾರಲ್ಲ, ಆ ಥರ ಆಫೀಸ್ ಕಾಪಿ ಅದು ಕಡತ ಅಂತಂದ್ರೆ ಅದರೊಳಗೆ ದಾಖಲೆ ಮಾಡಿ, ಅಂದರೆ ನಿಮಗೆಲ್ಲ ದಾಖಲೆ ಲಾಸ್ಟಲ್ಲಿ ಬರೆದಿರ್ತಾರೆ, ಶಾನಭಾಗರ ಕಡತಕ್ಕೆ ಬರೆಸಿ ಕೊಡುವುದು ಅಂತೇಳಿ. ಅಂದರೆ ನಿಮಗೆ ಕೊಡುವಂಥ ಕಾಪಿ ಏನಿದೆ ಅದನ್ನು ಆಫೀಸ್ ರೆಕಾರ್ಡಲ್ಲಿ ಎಂಟ್ರಿ ಮಾಡಿಕೊಡ್ಬೇಕು ಅಂತ ಅರ್ಥ. ಆ ಅರ್ಥ ಇರುತ್ತೆ. ಆ ಥರದ ಒಂದು ದಾಖಲೆಗಳು ಕೂಡ ನಮ್ಮಲ್ಲಿ ಸಂಗ್ರಹ ಇದೆ. ಈ ರೀತಿ ಒಟ್ಟೊಂದು ಮೂರು ಸಾವಿರಕ್ಕಿಂತ ಹೆಚ್ಚಿನ ತಾಳೆ ಗ್ರಂಥಗಳು, ಕಾಗದ ಹಸ್ತಪ್ರತಿಗಳೆಲ್ಲ ಸಂಗ್ರಹ ಇದೆ. ಅನೇಕ Keladi ಕಾಲಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಇತರ ಬೇರೆ ಬೇರೆ ಕಾಲಘಟ್ಟ ಸಂಬಂಧಪಟ್ಟಂಥ ಆ್ಯಂಟಿಕ್ಸ್ ನೀವೆಲ್ಲ ನೋಡ್ತಾ ಇದ್ದೀರ ಇಲ್ಲಿ. ವಿಗ್ರಹಗಳು ಇದು ಈ ಥರದ್ದೆಲ್ಲ ಶಿಲಾಶಾಸನಗಳಾಗಿರ್ಬೋದು, ಶಿಲಾ ವಿಗ್ರಹಗಳಾಗಿರ್ಬೋದು, ಮರದ ಕೆತ್ತನೆ ವಸ್ತುಗಳಾಗಿರ್ಬೋದು, ಆ ಥರದ್ದೆಲ್ಲವನ್ನು ನಾವು ಸಂಗ್ರಹ ಮಾಡಿ ಒಂದು ವಸ್ತು ಸಂಗ್ರಹಾಲಯ ಇಲ್ಲಿ ಮಾಡಿದೆ. ಕುವೆಂಪು ವಿಶ್ವವಿದ್ಯಾನಿಲಯದ ಒಂದು ಅದಕ್ಕೆ ಹ್ಯಾಂಡ್ ಓವರ್ ಆಗಿರೋದ್ರಿಂದ ಇದಕ್ಕಿನ್ನೂ ಹೆಚ್ಚಿನ ಇಲ್ಲಿ ಪಿ ಎಚ್ ಡಿ ವಿದ್ಯಾರ್ಥಿಗಳು ಬಂದರು. ನಮ್ಮ ಗೈಡೆನ್ಸಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಪಿ ಎಚ್ ಡಿದ ಅವಾರ್ಡ್ ಮಾಡಿಕೊಂಡ್ರು. ಆ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ ಇಲ್ಲಿ ನಡೀತಾ ಇದೆ. ಒಂದು ಉತ್ತಮ ಸಂಶೋಧನಾ ಸೆಂಟರ್ ಆಗಿದೆ ಆಗಿದೆ ಇನ್ನೂ ಹೆಚ್ಚಿನ ಆಗಬೇಕು.
ಒಂದ್ ರೀತಿಯಾಗಿ ಸಂಶೋಧನಾ ಸೆಂಟರ್ ಆಗಿದೆ. ಓಕೆ,
ಈಗೆಲ್ಲ ನಾವು ರಿಟೈರ್ಡ್ ಆದ್ವಿ, ಈಗ ವೆಂಕಟೇಶ್ ರಿಟೈರ್ಡ್ ಆದರು, ಇಲ್ಲಿಗೆ ಬೇರೆ ಬೇರೆಯವ್ರನ್ನ ಅಪಾಯಿಂಟ್ ಮಾಡಿ ಇದನ್ನು ಅಭಿವೃದ್ಧಿ ಪಡಿಸ್ಬೇಕಾಗಿದೆ
ಅಭಿವೃದ್ಧಿ ಪಡಿಸ್ಬೇಕು. ಹ್ಮ್, ಕಲಿಯೋರಿಗೂ ಕೂಡ ಇಲ್ಲಿ ಇಂಟ್ರೆಸ್ಟ್ ಬರುತ್ತೆ.
ಇದೆ. ಇಲ್ಲಿ ನಾವು ಆ ಥರದ ಕೆಲಸ ಮಾಡ್ತಾ ಪ್ರತಿ ವರ್ಷ ವರ್ಷಕ್ಕೊಂದು ಎರಡು ಕಾರ್ಯಾಗಾರಗಳನ್ನು ಮಾಡ್ತಾಯಿದ್ವಿ. ಅಂದರೆ ಪ್ರಾಚೀನ ಲಿಪಿಗಳನ್ನು ಕಲಿಸ್ತಕ್ಕಂಥದ್ದು, ಹಸ್ತಪ್ರತಿ ಸಂರಕ್ಷಣಾ ಕಾರ್ಯಾಗಾರ, ಹಸ್ತಪ್ರತಿ ಲಿಪಿ ತರಬೇತಿ ಕಾರ್ಯಾಗಾರ, ಈ ಥರದ್ದು. ಮತ್ತು ಕಾನ್ಫರೆನ್ಸ್ಗಳು ಬೇಕಾದಷ್ಟು ಮಾಡಿದ್ವಿ. ಈ ಥರದ್ದು ಮಾಡಿದ್ರ ಮೂಲಕವಾಗಿ ನಶಿಸಿ ಹೋಗ್ತಾ ಇರತಕ್ಕಂಥ ಲಿಪಿಗಳನ್ನು ಕಲಿಸ್ಕೊಡ್ತಕ್ಕಂಥ, ಓದೋರು ಭಾಳ ಕಡಿಮೆ, ಒಂದು ಎರಡೋ ಮೂರೋ ಜನ ಸಿಗ್ತಾರೆ. ಆ ಥರದ ಬೇರೆ ಬೇರೆ ಲಿಪಿಗಳು, ತುಳು ಲಿಪಿ, ಕನ್ನಡ ಲಿಪಿ, ಮಲಯಾಳ, ನಾಗರಿ, ನಂದಿನಾಗರಿ, ಈ ಥರದ ಅನೇಕ ಲಿಪಿಗಳು ಓದೋರೇ ಇಲ್ಲ ಈಗ. ಬಟ್ ಗ್ರಂಥಗಳು ಸಿಕ್ಕಾಪಟ್ಟೆ ಸಿಗತ್ತೆ, ಅದು ಉಳಿಯ ಉಳಿಸ್ಬೇಕಾಗಿದೆ.
ಹಾ, ಖಂಡಿತ ಸರ್.
ಆ ದೃಷ್ಟಿನಲ್ಲಿ ನಾವು ಟ್ರೈನಿಂಗ್ ಕೊಡ್ತಾಯಿದ್ವಿ. ಟ್ರೈನಿಂಗ್ ಕೊಟ್ಟು ಪ್ರತಿ ವರ್ಷಕ್ಕೊಂದು ಎರಡು ವರ್ಕ್ಶಾಪ್ ಮಾಡಿ ಆ ಥರದ ಕೆಲಸಗಳನ್ನು ಹೆಚ್ಚಾಗಿ ಈ ಒಂದು ಸಂಸ್ಥೆ ಮೂಲಕ ಮಾಡಿ ಇದನ್ನು ಬೆಳೆಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಈ ಥರದ್ದು
ಈ ಹೊರಗಡೆ ಎಲ್ಲ ವಿಗ್ರಹಗಳೆಲ್ಲ ನೋಡ್ತಿದ್ವಿ, ಎಲ್ಲಿಂದ ತಗೊಬಂದಿದ್ದು, ಎಲ್ಲಿಂದ ಕಲೆಕ್ಟ್ ಮಾಡಿದ್ದು?
ಇದು ತುಂಬ ಕೆಲವು ಗ್ರಾಮಗಳಲ್ಲಿ ಕಲೆಕ್ಟ್ ಮಾಡಿದ್ದೀವಿ. ಇನ್ನು ಕೆಲವು ಗ್ರಾಮಗಳಲ್ಲಿ ಗ್ರಾಮಸ್ಥರೇ ವಾಲಂಟಿಯರಾಗಿ ತಂದು ಕೊಡ್ತಾ ಇದ್ದಾರೆ. ಅಂದರೆ ಹತ್ತಿರದಲ್ಲೊಂದು ಸಂಸ್ಥಾನ ಹೊಸ ಸಂಗ್ರಹಾಲಯ ಇದೆ, ಅದು ಹಾಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಅವರಲ್ಲೇ ಒಂದು ಇದು ಬಂದು ಅವರೇ ತಂದು ಕೊಡ್ತಾ ಇದ್ದಾರೆ. ಇದು ರೀಸೆಂಟಾಗಿ ತಂದು ಕೊಟ್ಟಿರ್ತಕ್ಕಂಥದ್ದು. ಇದು ಕೋಣನ ತಲೆಯ ಭೂತ ಅಂತ ಕರೀತಾರೆ. ಅದೇ ಒಂದು ಆಚರಣೆ ಇರುತ್ತಲ್ಲಿ ಆ ಗ್ರಾಮದಲ್ಲಿ. ಆ ಥರದ ವಿಗ್ರಹಗಳು. ಇದು ಕೃಷಿ ಆವಂದ್ಯ ಶಿಲ್ಪ ಅಂತ ಕರಿತೀವಿ ಇದಕ್ಕೆ. ಅಂದರೆ ಇದು ಸಾಮಾನ್ಯ ಎಲ್ಲ ಕೆರೆ ದಂಡೆ ಮೇಲೆ ಇಟ್ಟಿರ್ತಾರೆ, ಎರಡೆರಡು ಶಿಲ್ಪ ಇರುತ್ತೆ ಇದು ಇಟ್ಟಿರ್ತಾರೆ. ಕೃಷಿಕರು ತಾವು ಬೇಸಾಯ ಮಾಡೋಕ್ಕೆ ಹೋದಾಗ ಅದಕ್ಕೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಬಿತ್ತನೆ ಮಾಡ್ಲಿಕ್ಕೆ ಹೋಗ್ತಾರೆ. ಕೃಷಿ ಆವಂದ್ಯ ಶಿಲ್ಪಗಳು ಅಂತ ಕರಿತೀವಿ. ಈ ಥರದನ್ನೆಲ್ಲ ಭಿನ್ನ ಆಗಿರೋದನ್ನು ಅವರು ತಂದು ಹೊಸ ಸಂಗ್ರಹಾಲಯಕ್ಕೆ ಸುತ್ತಮುತ್ತ ಗ್ರಾಮಸ್ಥರೇ ವಾಲಂಟಿಯರ್ ಕೊಡ್ತಾ ಇದ್ದಾರೆ. ಈಗ ಆ ಒಂದು ಇದು ಬಂದಿದೆ ಆ ಥರ. ಮತ್ತು ನಾವು ಕೆಲವು ಗ್ರಾಮಗಳಿಗೆ ಹೋಗಿ ಸರ್ವೆ ಮಾಡಿ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಇದೆ. ಅವರ ಊರಿನವರ ಮನಸ್ಸಿಗೆ ಅವ್ರನ್ನ ತಿಳಿಸ್ಬಿಟ್ಟು ಇದರ ಮಹತ್ವವನ್ನು ಹೇಳಿ, ಇಲ್ಲಿದ್ದರೆ ಯಾರೂ ನೋಡಲ್ಲ, ಸ ಹೊಸಗಳಿಗೆ ಅನೇಕ ಜನ ಬರ್ತಿರ್ತಾರೆ, ನೋಡ್ತಿರ್ತಾರೆ, ನಿಮ್ಮ ಊರಿನ ಇತಿಹಾಸ ಗೊತ್ತಾಗುತ್ತೆ ಅಂತೇಳಿ ಅವರಿಗೆ ಕನ್ವಿನ್ಸ್ ಮಾಡಿ ಈ ಥರದ ಕೆಲವು ವಸ್ತುಗಳನ್ನು ನಾವು ಸಂಗ್ರಹ ಮಾಡಿದ್ವಿ ಇಲ್ಲಿ.
ಸಾಕಷ್ಟು ಶ್ರಮ ವಹಿಸಿದೆ ಹಾಗಾದ್ರೆ ಟೀಮು.
ಆಗಿದೆ. ಹೌದು ಹೌದು ಹೌದು. ಕೇರಿ ಇದು ಹಳೆ ರಥ ಇದೆ ಇದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಇಕ್ಕೇರಿದ ಹಳೆ ರಥನ ಯಾವುದು? ಇಕ್ಕೇರಿ ಅಂತ ಹೇಳಿದ್ರೆ ಕೆಳದಿ ರಾಜರ ಕಾಲದ್ದು.
ಇದು ನೋಡಿಕೊಂಡು ಕೆಳದಿಯ ಕೆಳದಿ ಅರಸ ಕಾಲದ ಈ ಅಘೋರೇಶ್ವರ ಟೆಂಪಲ್ದು ರಥ ರಥ ಇದು,
ಓ,
ಹಳೆಯ ರಥ. ಇದನ್ನು ನಾವು ಅವರು ಹೊಸ ರಥ ಮಾಡಿಸಿದ್ರು. ನಾವು ಜಿಲ್ಲಾಧಿಕಾರಿಗಳಿಗೆ ಅವರಿಗೆಲ್ಲ ಬರೆದು ಇಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ ಅಂತೇಳಿ ತೊಗೊಂಬಂದು ಇದಕ್ಕೋಸ್ಕರ ಕಟ್ಟಿರೋ ಶೆಡ್ ಇದು.
ರಥ ಇಡ್ಲಿಕ್ಕೇನೆ.
ರಥ ರಥ ಇಟ್ಬಿಟ್ಟು ಕಟ್ಟಿರೋದು.
ಓಕೆ.
ರಥ ತಂದಿಟ್ಟು ಕಟ್ಟಿರೋದು.
ಹಾಂ ಹಾಂ ಹಾಂ. ಯಾವ ರೀತಿ ಇದೆ? ಗಣೇಶ ಇದೆ, ಆನೆ ಇದೆ.
ತುಂಬ ಗಣ ಹಾಂ ಎಲ್ಲ ಅದು ಶಿವನ ಶಿವನಿಗೆ ಸಂಬಂಧಪಟ್ಟದ್ದೆಲ್ಲನೂ ಇದೆ. ಇದು ಶಿವ,
ಹ್ಮ್
ಶಿವಗಣಗಳು, ಆಮೇಲೆ ಸುತ್ತಲೂ ಅಷ್ಟದಿಕ್ಪಾಲಕರು, ಅದೆಲ್ಲ ಇದೆ ನೋಡಿ.
ಹ್ಮ್ ಹ್ಮ್
ಗಣಪತಿ.
ಹ್ಮ್
ಆಮೇಲೆ ಈ ಆನೆಗಳು ನೋಡ್ರಿ, ಒಂದೇ ಮುಖ ಎರಡು ಬಾ ದೇಹ, ಕಾರ್ನರಿಗೆ ಮಾಡಿದಾರಲ್ಲ ಆ ಶಿಲ್ಪ ಎಷ್ಟು ಚೆನ್ನಾಗಿ ಮಾಡಿದಾರೆ ಅದು, ಆ ಥರದ್ದು.
ಹಾ, ಇಲ್ಲಿ. ಹಾ ಹಾ ಹೌದು. ಹ್ಮ್
ಈ ಹಗ್ಗ ನೋಡಿ, ಅದಕ್ಕೆ ಎಳಿಲಿಕ್ಕೆ ಹಾಕಿರೋ ಹಗ್ಗ ಹೇಗಿದೆ, ಅದು ಎಷ್ಟು ದಪ್ಪ ಇದೆ.
ಹ್ಮ್ ಹ್ಮ್ ಸಖತ್ ದಪ್ಪ ಇದೆ.
ಅದೆಲ್ಲ ಆಗಿನ ಕಾಲದ್ದೇ, ಅದನ್ನು ಹಾಗೆ ತಂದು ಪ್ರೊಟೆಕ್ಟ್ ಮಾಡಿದ್ವಿ.
ಹ್ಮ್ ಕಬ್ಬಣ ಮತ್ತೆ ಇದು ಒಳಗಡೆದು ಮರನ
ಅದರ ಹಳಿ, ಅದಕ್ಕೆ ಹಾಕಿದ ಹಳಿ ನೋಡ್ರಿ, ಇದು ಬಿಚ್ಚೋಗಿದೆ.
ಬಿಚ್ಚೋಗ್ಬಿಟ್ಟಿದೆ. ಓಕೆ. ಹಾಗಾದ್ರೆ ಅವಾಗ್ಲೂ ರಾಜರ ಕಾಲದಲ್ಲಿ ನಾನ್ನೂರ ಐನೂರು ವರ್ಷದಿಂದನೂ ರಥೋತ್ಸವದ್ದು ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ರು.
ಅಯ್ಯೋ, ಬೇಕಾದ ನಡೀತಾ ಅದು. ನಿಮಗೆ ಐದನೇ ಶತಮಾನ ಸಿಗುತ್ತೆ, ಕದಂಬರ ಕಾಲದಿಂದ ಸಿಗುತ್ತೆ ನಿಮಗೆ ರಥೋತ್ಸವದ್ದು ಕಲ್ಪನೆ ಎಲ್ಲ, ಈಗಲ್ಲ.
ಓಕೆ. ಹ್ಮ್
Ikkeri ಇಕ್ಕೇರಿಯ ಹಳೆ ರಥ ಅಘೋರೇಶ್ವರ ದೇವರದ್ದು. ಈಗ ಹೊಸದಾಗಿ ಚೆನ್ನಾಗಿ ಮಾಡಿಸಿದ್ದಾರೆ, ಒಳ್ಳೆ ಎತ್ತರವಾಗಿ ಚೆನ್ನಾಗಿ ಮಾಡಿಸಿದ್ದಾರೆ.
ಹ್ಮ್ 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 ಇದು Ikkeri ಹಳೆ ರಥ ಅಂದ್ರೆ ಯಾರ ರಾಜರ ಕಾಲದಲ್ಲಿ ಆಗಿತ್ತಂತ ಏನಾದ್ರು ಐಡಿಯಾ ಇದೆಯಾ?
ಓ ಇಲ್ಲ, ಅದಿಲ್ಲ,
ಹ್ಮ್ ಇಲ್ಲ, ಒಟ್ಟು Keladi ಅರಸರ ಕಾಲದಲ್ಲೇ ಆದಂಥದ್ದು.
ಅಷ್ಟಿಲ್ಲ. ಹಾಂ ಹೌದು ಹೌದು.
ಓಕೆ, ಬನ್ನಿ ಸರ್, ಒಳಗಡೆ ನೋಡೋಣ.
ಇದ್ರ ಬಗ್ಗೆ ನಾವಲ್ಲಿ ವಿಚಾರಿಸಿ ಸುಮಾರು ದಾಖಲೆಗಳು ಯಾವುದೂ ಸಿಗಲಿಲ್ಲ ನಮಗೆ.
ಓ ಹೌದಾ?
ಹಾಂ, ಅಲ್ಲಿ ಪೂಜೆ ಮಾಡೋರು ಅವ್ರಿಗೆಲ್ಲ ಕೇಳಿದ್ವಿ, ನಮಗೆ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅದು. ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಶಾಸನ ಆಗಲಿ ನಿರೂಪ ಆಗಲಿ ದಾಖಲೆಗಳೇನೂ ಸಿಕ್ಕಿಲ್ಲ
ಓಕೆ, ಇವಾಗ ಮ್ಯೂಸಿಯಂ ಒಳಗಡೆ ಹೋಗ್ತಾ ಇದ್ದೀವಿ.
ಮ್ಯೂಸಿಯಂ ಒಳಗೆ.
ಒಂದು ರೀತಿಯಾಗಿ Keladi ರಾಜ್ಯದ ಉಗಮ, ರಾಜಧಾನಿಗಳು, ರಾಜ್ಯ ವಿಸ್ತಾರ, ಎಡಮುರಾರಿ ಮತ್ತು ಬಲಮುರಾರಿ ಅವ್ರದ್ದು ಬರೆದಿದ್ದಾರೆ.
ಅದರ ಎಲ್ಲವನ್ನು ಸಂಕ್ಷಿಪ್ತವಾಗಿ ಡಿಸ್ಕ್ರಿಪ್ಷನ್ ಹಾಕಿದೆ ಅಲ್ಲಿ.
ಓಕೆ.
ರಾಜ್ಯದ ಉದಯ ಮತ್ತು ರಾಜ್ಯ ಉದಯ ಕಾರಣಕರ್ತರಾದವರು ಬಲಮುರಾರಿ, Keladi ರಾಜಧಾನಿಗಳು ಯಾವುದು, Keladi ರಾಜರು ರಾಜ್ಯ ಎಲ್ಲಿವರೆಗೂ ವಿಸ್ತಾರ ಮಾಡಿದರು, ಆ ಗಂಡಬೇರುಂಡದ ಮಹತ್ವ ಏನು, ಆಮೇಲೆ ಶಿವಪ್ಪನಾಯಕ ಅವನು ವಿಶೇಷವಾಗಿ ಅವನ ಶಿಸ್ತು ಅದರದ್ದೇನು ಮಹತ್ವ, ಮತ್ತು Keladi ವಸ್ತು ಸಂಗ್ರಹಾಲಯದಲ್ಲಿ ಏನಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಒಂದು ಕೊಟ್ಟಿದ್ದೀವಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
Keladi ಕಾಲದಲ್ಲಿ ಕಂಡಂತಹ ನಾಣ್ಯ ಪದ್ಧತಿ ಹೇಗಿತ್ತು ಅದನ್ನು ಕೊಟ್ಟಿದ್ದೀವಿ.
ಹ್ಮ್
Keladi rani ಚೆನ್ನಮ್ಮಾಜಿ ಅವಳು, ಅವಳದೊಂದು ವಿಶೇಷ ಅಲ್ಲ, ಅವಳು ಅವಳ ಬಗ್ಗೆ ಒಂದು ಸ್ವಲ್ಪ ಡಿಸ್ಕ್ರಿಪ್ಷನ್ನ ಕೊಡ್ತಾಯಿದ್ವಿ ಪಬ್ಲಿಕ್ಸ್ಗೆ ಅನುಕೂಲ ಆಗೋಗೆ.
ಹ್ಮ್ ಒಳಗಡೆ ಹೋಗೋಣ. ವಾವ್.
ಮತ್ತು ಇಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, Keladi ಅರಸರ ಎಲ್ಲ ದೇವಸ್ಥಾನಗಳು, ಕೋಟೆ, ಕೊತ್ತಳದ್ರದೆಲ್ಲ ಫೋಟೋಗ್ರಾಫ್ನ ಕಲೆಕ್ಟ್ ಮಾಡಿ ಹಾಕಿದ್ವಿ ಒಂದೇ ಕಡೆ. ಅಂದರೆ ವಿಸಿಟರ್ಸ್ಗೆ Keladi ಇದೆಲ್ಲ ಸಂಪೂರ್ಣ ಒಂದು ಮಾಹಿತಿ ಸಿಗಲಿ ಅಂತ.
ಅಂದ್ರೆ ಇಲ್ಲಿಗೆ ಬಂದ್ರೆ ಒಂದ್ ರೀತಿಯಾಗಿ Keladi ಸಾಮ್ರಾಜ್ಯದೆಲ್ಲ ತಿಳ್ಕೊಂಡಂಗಾಗುತ್ತೆ ಅಂತ.
ಹಾಂ, ಎಲ್ಲ ಏನು ತಿಳ್ಕೊಬೇಕು ಅಂತ. ಹೌದು, ಅದೆಲ್ಲ ಈ ಫೋಟೋಗ್ರಾಫ್ಸ್ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ. ಅದು Keladi ಹಿರೇಕೆರೆ, ಇದು ನಿಮ್ಮ Ikkeri Aghoreshwara ಟೆಂಪಲ್ಲು ಆ ಥರ. ಅದು ಕೆ ಪಿ ಸಿಲಿ ಒಬ್ಬರು ಇದೆ ಆರ್ಟಿಸ್ಟ್ ಇದ್ದಾರೆ, ಅವ್ರು ಡ್ರಾಯಿಂಗ್ ಮಾಡಿರೋದು ಅದೆಲ್ಲ.
ಓ ಹೌದಾ?
ಹಾಂ, ಅದು ಮೇಲ್ಗಡೆ ಹಾಕಿರೋದೆಲ್ಲ ಅವ್ರ ಡ್ರಾಯಿಂಗ್ಸ್.
ಹಾಂ. ಓ, Keladi ರಾಜ್ಯವನ್ನಾಳಿದ ಅಧಿಪತಿಗಳು.
ಹಾಂ, ವಂಶಾವಳಿ ಎಷ್ಟು ಜನ ರಾಜರಿದ್ದರು ಅಂತ.
ಓ, ವಂಶಾವಳಿ.
ಚೌಡಪ್ಪ, ನಂತರದಲ್ಲಿ ಚೌಡಪ್ಪ ಭದ್ರಪ್ಪ ಅವರ ಅಣ್ಣ ತಮ್ಮಂದರು. ಚೌಡಪ್ಪ ಅವನು ನಾಯಕ ಆಗ್ತಾನೆ, ಭದ್ರಪ್ಪ ರೈತನಾಗೆ ಉಳಿತಾನೆ. ಅವನ ಮಗ ಸದಾಶಿವ ನಾಯಕ, ಅವನ ಕಾಲದಲ್ಲೇ ಇಕ್ಕೇರಿಗೆ ಇದು ಶಿಫ್ಟ್ ಆಗೋದು. ನಂತರ ದೊಡ್ಡ ಸಂಕಣ್ಣ ನಾಯಕ, ದೊಡ್ಡ ಸಂಕಣ್ಣ ನಾಯಕನೇ ಇಡೀ ಭಾರತ ತೀರ್ಥಯಾತ್ರೆ ಮಾಡಿ ಅವನು ವೀರಭದ್ರ ಪ್ರತಿಷ್ಠಾಪನೆ ಮತ್ತು ಮಹಾರಾಷ್ಟ್ರದಲ್ಲಿ ಅಘೋರೇಶ್ವರನ ಮೂರ್ತಿಯನ್ನು ಬರ್ಕೊಂಬಂದು ಇಕ್ಕೇರಿನಲ್ಲಿ Aghoreshwara ಟೆಂಪಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮೂವತ್ತೆರಡು ಕೈಯಿನ ವಿಗ್ರಹ ಇರೋದು, ಅದನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡೋದು ಒಂದು ದೊಡ್ಡ ಸಂಕಣ್ಣನ ಒಂದು ಮಹತ್ತರ. ಚಿಕ್ಕ ಸಂಕಣ್ಣ ನಾಯಕ, ರಾಮರಾಜ ನಾಯಕ, ಹಿರಿಯ ವೆಂಕಟಪ್ಪ ನಾಯಕನ ಕಾಲದಲ್ಲಿ ಅನೇಕ ಧಾರ್ಮಿಕ ಕಾರ್ಯಗಳಾಗತ್ತೆ. ಆಮೇಲೆ ಭದ್ರಪ್ಪ ನಾಯಕ ಅವನ ಮಗ, ವೀರಭದ್ರ ನಾಯಕ, ಶಿವಪ್ಪ ನಾಯಕ, ವೆಂಕಟಪ್ಪ ನಾಯಕ ಎರಡನೇವನು, ಆಮೇಲೆ ಭದ್ರಪ್ಪ ನಾಯಕ, ಹಿರಿಯ ಸೋಮಶೇಖರ ನಾಯಕ. ಅವನು ಜಾಸ್ತಿ ವರ್ಷ ಇಲ್ಲ, ಅವನು ಒಂದು ವರ್ಷ ಎರಡು ವರ್ಷದಲ್ಲಿ ಅವನಿಗೆ ಇದಾಗ್ಬಿಡುತ್ತೆ. ನಂತರ ಅವನ ಹೆಂಡತಿ ಚೆನ್ನಮ್ಮಾಜಿ, ಅವಳು ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡ್ತಾಳೆ. ಅವರ ಮಗ ಬಸಪ್ಪ ನಾಯಕ ಒಂದು ಹದಿನೇಳು ಹದಿನೆಂಟು ವರ್ಷ ಮಾಡ್ತಾನೆ. ಅವನ ಮಗ ಎರಡನೇ ಸೋಮಶೇಖರ ನಾಯಕ. ನಂತರದಲ್ಲಿ ಎರಡನೇ ಬಸಪ್ಪ ನಾಯಕ ಸೋಮಶೇಖರ ನಾಯಕನ ಮಗ ಚನ್ನಬಸಪ್ಪ ನಾಯಕ, ಮೂರನೇ ಸೋಮಶೇಖರ ನಾಯಕ ಮತ್ತು ವೀರಮ್ಮಾಜಿ, ಇವರಿಷ್ಟು ಜನ ರಾಜ್ಯಭಾರ ಮಾಡಿದ್ದಾರೆ Keladi ಅಂತ.
ಒಟ್ಟಾರೆಯಾಗಿ ಹದಿನೇಳು.
ಒಟ್ಟು ಸಾವಿರದ ಐನೂರಿಂದ ಸಾವಿರದ ಏಳ್ನೂರ ಅರವತ್ತ್ಮೂರರಿಗೆ ಇನ್ನೂರ ಅರವತ್ತ್ಮೂರು ವರ್ಷ ಸುದೀರ್ಘವಾಗಿ. ಹೇಗೆ ವಿಜಯನಗರದ ಅರಸರು ಮುನ್ನೂರು ವರ್ಷ ರಾಜ್ಯಭಾರ ಮಾಡಿದರು, ಅದೇ ಥರ ಇವರು ಮಾಡಿದ್ದಾರೆ. ಅವರಷ್ಟೇ ಪ್ರಬಲರು, ಅವರಿಗಿಂತ ಹೆಚ್ಚಿನ ಧಾರ್ಮಿಕ ಇದರಲ್ಲಿ ಎಲ್ಲರನ್ನೂ ಸಮನ್ವಯತೆಯನ್ನು ನೋಡಿದಂಥವ್ರು, ಅಂತಹ ಮಹತ್ವವುಳ್ಳಂಥ ಅರಸರು ಅವರು.
ಹೌದು. ಏನಿದು ಇದು?
ಇದು ಹೋಮಕ್ಕೆ ತುಪ್ಪ ಹಾಕ್ತಾರೆ, ಶ್ರುವ ಅಂತೇಳಿ.
ಹಾಂ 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 ಓ, ಯಜ್ಞ ಯಾಗಾದಿಗಳನ್ನ ಮಾಡಬೇಕಾದ್ರೆ.
ಅದು ಇದು ಹೀಗೆ ಯಜ್ಞಯಾಗಾದಿಗಳಲ್ಲಿ ಮಾಡುವಾಗ ಹಾಕ್ತಾರಲ್ಲ, ಅದು ಸ್ರುವ ಅಂತ ಕರಿತೀವಿ ಇದನ್ನು, ಸುಕ್ ಸ್ರುವ ಅಂತ. ಇದ್ರ ಮೇಲೆ ಇನ್ನೊಂದು ಇರುತ್ತೆ ಸಣ್ಣದು, ಹಿಂಗೆ ಇಟ್ಕೊಂಡು ಅದ್ರಲ್ಲಿ ಅದ್ರಲ್ಲಿ ತುಪ್ಪ ತೊಗೊಂಡು ಇದಕ್ಕೆ ಹಾಕ್ಕೊಂತಾರೆ, ಇದರಿಂದ ಹೋಮಕುಂಡಕ್ಕೆ ಹಿಂಗೆ ಹಾಕ್ತಾರೆ.
ಓಕೆ.
ಅದಕ್ಕೆ ಸೃಕ್ ಅಂತಾರೆ, ಇದಕ್ಕೆ ಸ್ರುವ ಅಂತಾರೆ.
ಹ್ಞೂ ಹ್ಞೂ ಓಕೆ.
ಅದು ಅದು ಇದು. ಆಮೇಲೆ ಇದೆಲ್ಲ ಗಿದ್ನ ಅಂತೇಳಿ, ಅಂದರೆ ಇದು ಭತ್ತ ಅಳಿಲಿಕ್ಕೆ, ಅಡಿಕೆ ಅಳಿಲಿಕ್ಕೆ ಬಳಸ್ತಕ್ಕಂಥದ್ದು.
ಗಿಡ್ನ ಅಂದರೆ ಹ್ಞೂ ಯಾವುದ್ರದ್ದು? ಓ, ಮರದ್ದು.
ಮರದ್ದು ಮರದ್ದು ಇದು ಮೆಟಲ್ದು.
ಹ್ಞೂ ಇದು ಭತ್ತ ಅಳಿಲಿಕ್ಕೆನಾ?
ಹಾಂ, ಅದು ಅದಕ್ಕೆ ಮೆಟಲ್ದು.
ಓಕೆ, ಏನು ಹೆಸರು ಇದಕ್ಕೆ?
ಇದು ಗಿದ್ ಕೊಳಗ ಅಂತಾರೆ, ಗಿದ್ನ ಅಂತಾರೆ ಅದರ.
ಹ್ಞೂ ನೋಡಿ, ಭತ್ತ ಅಳ್ದಿದ್ದಾರೆ ಹಾಗೇನೇ ಇದೆ, ಅಂಟ್ಕೊಬಿಟ್ಟಿದೆ.
ಹ್ಞೂ ಹಾಂ, ಇದು ಕಲ್ಲಿನ ಪಾತ್ರೆ, ಬಳಪದ ಕಲ್ಲಿಂದ.
ಹ್ಞೂ ಹ್ಞೂ
ಇದು ಕೇಶವ, ಇದು Keladi ಹಿರೇಕೆರೆ, ಹಾಂ ಅದು ಆ ಕಡೆ ಇರೋದು.
ಹ್ಞೂ ಇದು
ಇದು ವೀರಭದ್ರ.
ಇಲ್ಲಿ ತಕಡಿನ ಇದು?
ಅದು ಯಾರೋ ಇತ್ತೀಚೆಗೆ ತಂದ್ಕೊಟ್ಟಿದ್ದಾರೆ, ನಾನು ನಾನಿದ್ದಾಗ ಇರಲಿಲ್ಲ ಯಾರೋ.
ಹ್ಞೂ ಏನಿದು?
ಅದು ದೀಪ ಇಡೋದು ಕಂಬ, ಮರದ್ದು ದೀಪಸ್ಥಳ, ದೀಪ ಅದ್ರ ಮೇಲೆ ಇಡಲಿಕ್ಕೆ ಕಂಬ ಆ ಥರದ್ದು.
ಓಕೆ. ಹಾಂ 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 ಈ ರೀತಿ ಇರ್ತಾ ಇತ್ತಾ?
ಹಾಂ, ಮರದ್ದು.
ಇದು ವೀರಭದ್ರ ಮನೆ
ಇದು ವೀರಭದ್ರ ಎಲ್ಲಿದೆ ಅದು?
ಅದು ಇದ್ರ
ಮಡ್ಸೂರ್ದು ರೀಸೆಂಟಾಗಿ ಬಂದಿದೆ ಅದು.
ಓ, ಏನು ಸಖತ್ತಾಗಿದೆ ಸರ್. ವೀರಭದ್ರದ್ದು ಸಖತ್ತಾಗಿದೆ. ಹ್ಞೂ
ಆಮೇಲೆ ಇದು ಇದೆಲ್ಲ ಕೆಲವು ನಾನು ಹೇಳಿದ್ನಲ್ಲ ಫೋಟೋಗ್ರಾಫ್ಸು, ಇದು ವೀರಮ್ಮಾಜಿ ಕೊಲ್ಲೂರಿಗೆ ಕೊಟ್ಟಿರ್ತಕ್ಕಂಥ ದ್ವಾರಪಾಲಕರು ಕಂಚಿಂದು.
ಹ್ಞೂ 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 ಕಂಚಿಂದು.
ಹಾಂ, ಅದೆರಡು
ಓಕೆ. ಹ್ಞೂ ಇದು ಮೂಕಾಂಬಿಕಾ.
ಅದೇ ಅದೇ ಕೊಲ್ಲೂರು ಮೂಕಾಂಬಿಕೆ ಕೊಟ್ಟಿರೋದು ಅದೆರಡು ಇದು,
ಹ್ಞೂ ಹ್ಞೂ
ಆಯಿತಾ. ಆಮೇಲೆ ಧ್ವಜಸ್ತಂಭನೂ Keladi ಅರಸರೇ ಕಟ್ಟಿಸಿರುವಂಥದ್ದು.
ಹ್ಞೂ
ಆಮೇಲೆ ಇದು ಶಾಸನ, ಇದು ಶೃಂಗೇರಿ ಮಠಕ್ಕೆ Keladi ಅರಸರು ಕೊಟ್ಟಿರೋ ಕೆಂಪಿನ ಗೋಪಾಲಕೃಷ್ಣ ಅಂತೇಳಿ.
ಚಿನ್ನದ ಅದು.
ಸುತ್ತಲೂ ಚಿನ್ನ, ಒಳಗಡೆ ಕೆಂಪು ಹರಳದು, ಮುತ್ತು ಹರಳ ಎಲ್ಲ ಬರ್ತಲ್ಲ ಆ ಥರದಲ್ಲಿ.
ಓ. ಹ್ಞೂ
ಇದು ಪ್ರಾಣದೇವರು. ಇದು ನಿಮ್ಮ ಈ ಕೆಳದಿಲಿ ನೋಡಿದಲ್ಲ ಟೆಂಪಲ್, Keladi Temple.
ಹ್ಞೂ ಹ್ಞೂ
ಇದು ಭದ್ರಕಾಳಿ ಮರದ್ದು, ರೀಸೆಂಟಾಗಿ ತಂದು ಕೊಟ್ಟಿದ್ದಾರೆ.
ಓಕೆ. ಕೆಲವೊಂದು ಚಿತ್ರಗಳನ್ನ ನಾವಿಲ್ಲಿ ನೋಡ್ತೀವಿ, ಕೆಲವೊಂದು ಕಲಾಕೃತಿಗಳು.
ಹಾಂ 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 ಇದು ಇದು ಶಿವಮೊಗ್ಗ ಶಿವಪ್ಪನಾಯಕನ ಅರಮನೆದು ಒಂದು ಫೋಟೋ.
ಹ್ಞೂ ಶಿವಪ್ಪನಾಯಕನ ಅರಮನೆ.
ಇದು ನಂದಿ ಮಂಟಪ ಇಕ್ಕೇರಿದು.
ಹ್ಞೂ ಹ್ಞೂ
ಇದು ಅಷ್ಟೇ, ಇಲ್ಲಿ ಹತ್ರ ಯಲಕುಂದ್ಲಿ ಅಂತಿದೆ, ಅಲ್ಲಿ ಫಾರೆಸ್ಟ್ ಒಳಗೆ ವನದೇವತೆ ಭದ್ರಕಾಳಿ ಅಂತ ಕರಿತೀವಿ, ಅಥವಾ ಅವರು ರಾಚಮ್ಮ ಅಂತ ಕರೀತಾರೆ ಅವರು.
ಹ್ಞೂ ಹ್ಞೂ
ಆ ಥರದ ಒಂದು ದೇವತೆ, ವನದೇವತೆ.
ಹ್ಞೂ
ಅದು ಹೊಸದಾಗಿ ಮಾಡಿಸಿದ್ರು, ಹಳೇದು ನಮಗೆ ತಂದು ಕೊಟ್ಟಿದ್ದಾರೆ. ಇದು ಭೈರವ, ಈ ಯಕ್ಷ.
ಹ್ಞೂ ವಿಘ್ನವಾಗಿಬಿಟ್ಟಿದೆ.
ಆಮೇಲೆ ಇದೊಂದು ಮಿನೇಚರ್ ಪೇಂಟಿಂಗ್, ಅದು ಶಿವಪ್ಪನಾಯಕ ಅರಮನೆ, ಮಹಾವೀರ, ನಿಮ್ಮ ಕವಲೇದುರ್ಗ ಫೋರ್ಟ್ ಒಂದು ವ್ಯೂ.
ಹ್ಞೂ ಹ್ಞೂ ಓ ಓ, ಅಷ್ಟು ದೊಡ್ಡದಿದೆಯಾ?
ಹ್ಞೂ ಅಲ್ಲಿ ಇನ್ನೊಂದೆರಡು ಫೋಟೋ ಇದೆ, ಆ ಕಡೆ ತೋರಿಸ್ತೀನಿ.
ಓಕೆ.
ಇದು ಹಾಂ, ಅದು ಪದ್ಮನಾಭ ತೀರ್ಥಂಕರ, ಬಣ್ಣದ ತೊಟ್ಟಿಲು ಅಂತ ಕರಿತೀವಿ ಇದಕ್ಕೆ.
ಬಿಸೋದು ತೊಗೊಬಂದು ಇಟ್ಟಿದ್ದೀರಾ, ಅದು ಹಳೇದಂತ ಹೇಳಿ. ಹ್ಞೂ ಹ್ಞೂ ಅಂದರೆ ಈ ಸುತ್ತಮುತ್ತ ಕೊಟ್ಟವ್ರೆ ಇದೆಲ್ಲ.
ಹೌದೌದು ಹೌದು ಹೌದು ಹೌದು.
ಓಕೆ.
ಇದು ಜೈನರ ಗಡಿ ದೇವತೆ,
ಹ್ಞೂ ಯಕ್ಷ ಯಕ್ಷಿಣಿಯರು ಅಂತೀವಲ್ಲ ಅದು.
ಆ ಥರದ್ದು. ಹೌದು ಹೌದು.